ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ನೈಂಟಿ ತ್ರೀ. ತಪ್ಪದೇ ನನ್ನ ಕಥೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕತೆ ಶುರು ಮಾಡೋಣ. ಆದಷ್ಟು ಬೇಗ ತನ್ನ ಮಾವನನ್ನು ಇದೇ ಪೇಂಟಿಂಗ್ ಮೂಲಕ ಸಂಧಿಸುವೆನೆಂದು ಅವಳಿಗೂ ತಿಳಿದಿರಲಿಲ್ಲ. ಆದರೆ ಆ ಕ್ಷಣ ಸ್ವಲ್ಪ ದೂರವಿತ್ತಷ್ಟೆ. ಬೆಳಗ್ಗೆ ಸಾಮ್ರಾಟ್ ಫೋನ್ ರಿಂಗಾಗಿ ಅವನು ಮಾತನಾಡಿದ ನಂತರವೇ ಹೃದಯ ಮತ್ತೆ ಮಕ್ಕಳಿಗೆ ಎಚ್ಚರವಾದದ್ದು. ಕಾರಣ ರಾತ್ರಿ ನಿದ್ರೆ ಮಾಡುವುದು ತಡವಾದ್ದರಿಂದ. ಕಣ್ಣೊಜ್ಜಿಕೊಂಡು ಎದ್ದಾಗ ಒಬ್ಬನೇ ಮೊಬೈಲ್ ನೋಡುವುದು ಕಾಣಿಸಿತು. ಮೇಲೆದ್ದವಳು, ಟೈಮ್ ಎಷ್ಟಾಯಿತು ಸಾಮ್ರಾಟ್? ಮಕ್ಕಳಿಗೆ ಸ್ಕೂಲ್ಗೆ ತಡವಾಯ್ತಾ? ಏಳಿಸ್ಬೇಕು ಅಲ್ವಾ ಎನ್ನುತ್ತಲೇ ಪಕ್ಕದಲ್ಲಿದ್ದ ಮೊಬೈಲ್ ತೆರೆದು ನೋಡಿದವಳಿಗೆ ಟೈಮ್ ನೋಡಿ ಆತಂಕವಾಯಿತು. ಇದೇನು ಸಾಮ್ರಾಟ್, ಇಷ್ಟೊಂದು ಸಮಯ ನಾನು ಮಲ್ಕೊಂಡ್ನಾ? ಇವರು ಇಷ್ಟೊತ್ತಿನವರೆಗೂ ಮಲಗಿದ್ದಾರಲ್ಲ, ಏಳಿಸ್ಬೇಕು ತಾನೇ? ಸಿಟ್ಟಾದಳು ಅವನ ಮೇಲೆ. ಅರೇ, ನೀನು ನನ್ನ ಮೇಲೆ ಕೋಪ ಮಾಡ್ಕೋತೀಯ, ನಾನೇನು ಮಾಡಿದೆ? ಇದು ಸರಿಯಲ್ಲ ಹಾರ್ಟ್ ಎಂದ ಸಾಮ್ರಾಟ್. ಸುಮ್ಮನಿರು ಸಾಮ್ರಾಟ್, ನೀವು ನನಗಿಂತ ಮೊದಲೇ ಎದ್ದಿದ್ದು ನಿಜ ತಾನೇ? ಅಂದಮೇಲೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅನ್ನೋ ಪ್ರಜ್ಞೆ ಬೇಡವಾ ನಿಮಗೆ? ಮಕ್ಕಳಿಗೆ ಪ್ರೀತಿ ನೀಡಿದ್ರೆ ಸಾಕ ಸಾಮ್ರಾಟ್? ಅವರ ಜವಾಬ್ದಾರಿ ಎಷ್ಟಿರುತ್ತೆ, ಇದು ಯಾಕೆ ನಿಮ್ಗೆ ಅರ್ಥವಾಗೋಲ್ಲ? ಎದ್ದೇಳಿ ಮಕ್ಕಳ, ಕೋಪದಲ್ಲೇ ಇದ್ದಳಿನ್ನು ಹೃದಯ. ಕೈ ಬೇರೆ ನೋವಾಗಿತ್ತು. ಹೇಳ್ಬೇಕಂದ್ರೂ ಅವಳ ಕೋಪದ ಮುಖ ಕಂಡು ತೆಪ್ಪಗಾದವನು ಹೊರಗೆ ನಡೆದ. ಮಕ್ಕಳಿನ್ನೂ ಕಣ್ಣು ಉಜ್ಜುತ್ತಿದ್ರು. ಅರ್ಧ ಗಂಟೆ ಇದೆ, ಅಷ್ಟರಲ್ಲಿ ರೆಡಿಯಾಗಬೇಕು, ನಿಮ್ಮ ಪಪ್ಪಾನೇ ಬಿಡ್ತಾರೆ ಸ್ಕೂಲ್ ಬಳಿ. ಮಮ್ಮ, ಅರ್ಧ ಗಂಟೆಗೆ ನಾನು ತಿಂಡಿನೇ ತಿನ್ನಲಾಗದು, ನಿದ್ರೆಗಣ್ಣಲ್ಲೇ ಹೇಳಿದ್ದ ಅನು. ಅವನನ್ನು ಹಾಗೆ ಬಾತ್ರೂಮ್ಗೆ ಕರೆದುಕೊಂಡು ಹೋದ್ಲು. ಅವನಿಗೆ ಐದು ನಿಮಿಷದಲ್ಲೇ ಸ್ನಾನ ಮಾಡಿಸಿಕೊಂಡು ಆಚೆ ಬರುವಷ್ಟರಲ್ಲಿ ಟಿಫನ್ ಹಿಡಿದು ನಿಂತಿದ್ದ ಸಾಮ್ರಾಟ್. ನೀನು ಅದಮ್ಯಾಗೆ ಸ್ನಾನ ಮಾಡಿಸು, ಅಷ್ಟರಲ್ಲಿ ನಾನು ಇವನಿಗೆ ತಿಂಡಿ ತಿನ್ನಿಸಿ ರೆಡಿ ಮಾಡಿರ್ತೀನಿ ಎಂದ ಸಾಮ್ರಾಟ್. ಅವಳು ಸ್ನಾನಕ್ಕೆ ಹೋದ ತಕ್ಷಣವೇ ಒಂದು ತುತ್ತು ತಿನ್ನಿಸೋದು, ನಂತರ ಅವನಿಗೆ ಬಟ್ಟೆ ಹಾಕಿ ಟೈ ಕಟ್ಟಿ ಸಾಕ್ಸ್ ಹಾಕಿ ತಲೆ ಬಾಚೋದು ಮಾಡಿದ್ದ. ಒಂದೊಂದು ತುತ್ತು ತಿನ್ನಿಸುತ್ತಲೇ, ಜೊತೆಗೆ ತುತ್ತು ತುತ್ತಿಗೂ ನೀರು ಕುಡಿಯುವ ಅಭ್ಯಾಸವೊಂದು ಅನುಗೆ. ಐದು ನಿಮಿಷದಲ್ಲಿ ಅವನು ತಯಾರಾಗಿದ್ದ ಅನ್ನೋದಕ್ಕಿಂತ ತಯಾರು ಮಾಡಿದ್ದ ಸಾಮ್ರಾಟ್. ಅವಳು ಬಟ್ಟೆ ತೊಡಿಸಿ ತಲೆ ಬಾಚುತ್ತಿದ್ರೆ ಅವನು ತಿಂಡಿ ತಿನ್ನಿಸಿದ ಅದಮ್ಯಗೆ. ಅಷ್ಟರಲ್ಲೇ ಅವಳು ಮಕ್ಕಳ ಬುಕ್ ರೆಡಿ ಮಾಡಿಬಿಟ್ಟಿದ್ಲು. ಅಲ್ಲಿಗೆ ಹದಿನೈದು ನಿಮಿಷ ಮುಗಿದು ಹೋಗಿತ್ತು. ಬ್ಯಾಗ್ ಹಿಡಿದು ಕೆಳಗೆ ಬಂದ ಸಾಮ್ರಾಟ್ ನೈಟ್ ಡ್ರೆಸ್ನಲ್ಲೇ. ಊಟದ ಡಬ್ಬಿಯೂ ಮಕ್ಕಳಿಗೆ ರೆಡಿ ಮಾಡಿ ಇಟ್ಟಿದ್ರು ಸುಗುಣ ಆಗಲೇ.
ಇಬ್ಬರನ್ನು ಬೈಕ್ ಮುಂದೆ ಕೂರಿಸಿಕೊಂಡವ ಬೈ ಹೇಳಿದ್ದು ಅಷ್ಟೇ. ಮತ್ತೆ ಕಣ್ಣಿಗೆ ಕಾಣಿಸದಷ್ಟು ಫಾಸ್ಟ್ ಆಗಿ ಹೋದರೂ ತಂದೆ ಮಕ್ಕಳು. ಅವರಿಗೆ ಬಾಯ್ ಮಾಡಿ ಇನ್ನೂ ಗೇಟಿನ ಮುಂದೆ ನಿಂತಿದ್ದವಳಿಗೆ ಗಡಿಬಿಡಿಯಲ್ಲಿ ಅರ್ಥವಾಗಲಿಲ್ಲ. ನಿಧಾನವಾಗಿ ಯೋಚಿಸಿದಾಗ ಅರ್ಥ ಮಾಡಿಕೊಂಡ್ಳು ಸಾಮ್ರಾಟ್ನ ಪ್ರತಿ ನಡೆಯನ್ನು ಹಾಗೂ ಪ್ರತಿ ಕೆಲಸವನ್ನು ಸಮನಾಗಿ ಹಂಚಿಕೊಂಡು ಮಾಡಿದ ಅವನ ಪರಿ. ಛೇ, ಸುಮ್ಮನೆ ನಾನು ಸಾಮ್ರಾಟ್ನ ಬೈದೆ. ಮಕ್ಕಳಿಗೆ ನಾನು ಹೇಳೋ ಮೊದಲೇ ಟಿಫನ್ ಮತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ. ನಾನು ಯಾಕೆ ಅವರನ್ನು ಜವಾಬ್ದಾರಿ ಇಲ್ಲವೆಂದು ಬೈದ್ಬಿಟ್ಟೆ? ಸಾಮ್ರಾಟ್ಗೆ ಮೊದಲೇ ಇಂತಹ ಮಾತುಗಳಂದರೆ ಆಗದು. ಅಂಥದ್ರಲ್ಲಿ ನಾನು ಏನೇನೋ ಹೇಳ್ದೆ, ಏನಂದ್ಕೊಂಡ್ರೋ ಏನೋ. ತಾಳ್ಮೆ ವಹಿಸು ಹೃದಯ, ಯಾಕಿಷ್ಟು ಆತ್ರವಾಗಿ ಮಾತನಾಡಿದೆ? ಮೊದಲು ಬಂದ ತಕ್ಷಣ ಕ್ಷಮೆ ಕೇಳಬೇಕು. ಯೋಚಿಸುತ್ತಾ ಒಳ ನಡೆದಳು ಹೃದಯ. ಡೈನಿಂಗ್ ಟೇಬಲ್ ಬಳಿ ಇದ್ದ ಸುಗುಣ ಕರೆದ್ರು. ಆದರೆ ಯೋಚನೆಯಲ್ಲಿ ಮಗ್ನಳಾಗಿದ್ದವಳಿಗೆ ಅವರ ಕೂಗು ಕೇಳಿಸ್ಲಿಲ್ಲ. ಸೊಸೆ ಇನ್ನು ನಮ್ಮನ್ನ ಕ್ಷಮಿಸಿಲ್ಲವೇ ಎನ್ನುವ ಯೋಚನೆ ಬಂದದ್ದೇ ಮುಖ ಇಳಿಬಿಟ್ಟರು ಸುಗುಣ. ಬೇಸರದಲ್ಲೇ ಅತ್ತ ತಿರುಗಲು ಹೋದವರಿಗೆ ಸೋಫಾಗೆ ಎದುರು ಹೋಗುತ್ತಾ ತನ್ನ ದೃಷ್ಟಿ ಮೇಲೇ ನೆಟ್ಟಿದ್ದ ಸೊಸೆಯನ್ನು ನೋಡಿ ಆತಂಕ ಆಶ್ಚರ್ಯದಲ್ಲೇ ಅವಳ ಬಳಿ ಬಂದರು. ಎಡವುವಳನ್ನ ರೆಟ್ಟೆ ಹಿಡಿದು ನಿಲ್ಲಿಸಿದ ಸುಗುಣ, ಯಾಕಮ್ಮ ಏನಾಯಿತು, ಏನು ಯೋಚನೆ ಮಾಡ್ತಿದ್ದೆ? ಬಿದ್ಬಿಡ್ತಿದ್ದೆ ಇವಾಗ, ಮುಂದೆ ನೋಡ್ಕೊಂಡು ಬರೋದಲ್ವಾ? ಮಕ್ಕಳು ವಿಜಯ್ ಹೋದ್ರಾ? ತಿಂಡಿ ತಿನ್ನು ಬಾ, ಒಂದೇ ಸಮನೆ ಪ್ರಶ್ನಿಸಿದ್ರು. ಅಯ್ಯೋ ನನ್ನ ಬುದ್ಧಿಗಿಷ್ಟು, ಸಾರಿ ಅತ್ತೆ, ನಾನು ಏನೋ ಯೋಚನೆ ಮಾಡ್ತಿದ್ದೆ. ಇನ್ನೂ ಸ್ನಾನ ಆಗಿಲ್ಲ, ನಂತರ ಬರ್ತೀನಿ. ನೀವು ಮಾಡಿದ್ರಾ? ಎಲ್ಲಿ ಸೌಂದರ್ಯ ಅಮ್ಮ, ಮಾವ, ಅಂಕಲ್, ಆದಿ ಯಾರು ಕಾಣ್ತಾನೇ ಇಲ್ಲ? ಯಾರು ರೂಮಿಂದ ಆಚೆ ಬಂದಿಲ್ಲಮ್ಮ, ನೀನು ಆದಷ್ಟು ಬೇಗ ಬಾ, ಒಟ್ಟಿಗೆ ತಿಂಡಿ ತಿನ್ನೋಣ. ಇಲ್ಲ ಅತ್ತೆ, ನಾನು ಸಾಮ್ರಾಟ್ ಬಂದಾಗ ತಿಂತೀನಿ, ನೀವು ತಿಂದಿರಿ, ಅಲ್ಲಿವರೆಗೂ ಯಾಕೆ ನೀವು ಹಸ್ಕೊಂಡಿರ್ತೀರಾ? ಇಲ್ಲಮ್ಮ, ನನಗೇನು ಹಸಿವಿಲ್ಲ, ನೀನು ಸ್ನಾನ ಮುಗಿಸಿ ಬಾ ಹೋಗು. ಅವರ ಮಾತಿಗೆ ಮತ್ತೆ ಎದುರಾಡದೆ ಬಂದಳು ಹೃದಯ. ಅವಳು ಹೋದ ಮರುಗಳಿಗೆಯಲ್ಲೇ ಬಂದಿದ್ದರು ಮೋಹನ್ ಮತ್ತೆ ರಾಮ್ರವರು. ಮಾತನಾಡದೆ ಬಡಿಸಿದಷ್ಟು ತಿಂಡಿ ತಿಂದವರು ರಾಮ್ ಸೌಂದರ್ಯರನ್ನ ಮಾತನಾಡಿಸಲು ಹೋದರೆ ಮೋಹನ್ ನಿಧಾನವಾಗಿ ಮಾತು ಶುರು ಮಾಡಿದ್ರು. ಇಂದು ಸ್ವಲ್ಪ ಆಚೆ ಕೆಲಸವಿದೆ ಗುಣ, ಬರುವುದು ತಡವಾಗಬಹುದು, ನನಗಾಗಿ ಕಾಯಬೇಡ ರಾತ್ರಿಯಂತೆ. ಎಷ್ಟೊತ್ತಾದರೂ ನಾನು ಕಾಯ್ತಾ ಇರ್ತೀನಿ ಕಣ್ರಿ, ನೀವು ಮನೆಗೆ ಬರಲೇಬೇಕು. ಹೇಳೋಕ್ಕಾಗೋಲ್ಲ, ಬೇರೆ ಊರಿಗೆ ಹೋಗುವ ಪರಿಸ್ಥಿತಿ ಬರಬಹುದು, ನನಗಾಗಿ ಕಾಯಬೇಡ, ಸಾಧ್ಯವಾದರೆ ನೀನೇ ಊರಿಗೆ ವಿಷಯ ತಿಳಿಸು. ಪಂಚಮಿನ ಹುಡ್ಕೋಕೆ ಹೋಗ್ತಿದ್ದೀರಾ? ಪೊಲೀಸ್ ಕಂಪ್ಲೇಂಟ್ ಕೊಡಿ, ಬೇಗ ಹುಡುಕ್ಕೊಡ್ತಾರೆ ಸುಗುಣ ಹೇಳಿದ್ರು. ಹಾಂ, ಹಾಗೆ ಮಾಡ್ತೀನಿ. ಇವರು ಮಾತನಾಡುವಷ್ಟರಲ್ಲಿ ರಾಮ್ರವರು ಬಂದರು. ಇಬ್ಬರು ಜೊತೆಯಾಗಿಯೇ ಹೊರ ನಡೆದದ್ದು.
ಸ್ಕೂಲ್ ತಲುಪುವಷ್ಟರಲ್ಲಿ ಆಗಲೇ ಹದಿನೈದು ನಿಮಿಷ ತಡವಾಗಿತ್ತು. ಗೇಟ್ ಕ್ಲೋಸ್ ಆಗಿದ್ರೂ ಟೀಚರ್ಸ್ ಎಲ್ಲ ಪರಿಚಯವಿರುವ ಕಾರಣ ಹೇಗೋ ಸರ್ಕಸ್ ಮಾಡಿ ಮಕ್ಕಳನ್ನು ಒಳಗೆ ಸೇರಿಸಿದ ತಕ್ಷಣ ದೊಡ್ಡ ಉಸಿರೇ ಆಚೆ ಚೆಲ್ಲಿದ, ಸೊಂಟದ ಮೇಲೆ ಕೈ ಇಟ್ಟುಕೊಂಡು. ಅಲ್ಲ, ಮಕ್ಕಳನ್ನು ರೆಡಿ ಮಾಡಿ ಟೈಮ್ಗೆ ಸರಿಯಾಗಿ ಸ್ಕೂಲ್ಗೆ ಬಿಡಬೇಕಂದ್ರೂ ಎಷ್ಟೊಂದು ಸರ್ಕಸ್ ಮಾಡಬೇಕು, ಕಷ್ಟ ಕಷ್ಟ ಎಂದುಕೊಂಡ ಒಂದೇ ದಿನಕ್ಕೆ. ಕೈ ಜೋರಾಗಿ ಕೊಡವಿದ. ನೋವಿತ್ತು ಇನ್ನು, ಆದರೆ ಅದರ ಕಡೆ ಹೆಚ್ಚು ಅವನು ಗಮನ ಹರಿಸಲಿಲ್ಲ. ಅವನು ಬಂದಾಗ ಹೃದಯ ಕೂಡ ರೆಡಿಯಾಗಿ ಕೆಳಗೆ ಬಂದ್ಲು. ಸಾಮ್ರಾಟ್, ನೀವು ತಯಾರಾಗಿ ಬನ್ನಿ, ತಿಂಡಿ ಮುಗಿಸಿ ಆಚೆ ಹೋಗೋಣ. ಎಲ್ಲಿಗೆ ಹಾರ್ಟ್? ಸಾರಿ, ಇವತ್ತು ನನಗೆ ಸ್ವಲ್ಪ ಕೆಲಸ ಇದೆ, ಅಜಯ್ ಮತ್ತೆ ನತಾ ಜೊತೆಗೆ ಆಚೆ ಹೋಗೋದಿದೆ. ನಾಡಿದ್ದು ನಿನ್ನೊಂದಿಗೆ ಬರ್ತೀನಿ, ನಾಳೆಯೂ ಸ್ವಲ್ಪ ಬ್ಯುಸಿ. ಹೌದಾ? ಅಲ್ಲಿಗೆ ಮುಖ ಇಳಿಬಿಟ್ಟಳು. ಇಬ್ಬರ ಮಾತು ಸ್ಪಷ್ಟವಾಗಿ ಕೇಳಿಸಿಕೊಂಡರು ಸುಗುಣ. ಅಲ್ಲಿಗೆ ಬಂದವರು, ಯಾಕೋ ಪಾಪ ಅವಳು ಅಷ್ಟು ಆಸೆಯಿಂದ ಕೇಳಿದ್ರೆ ಹೋಗೋದಲ್ವಾ, ಏನು ಅರ್ಜೆಂಟ್ ಕೆಲಸ ಇರತ್ತೆ? ಮಗನನ್ನೇ ಗದರಿದ್ರು. ಇಲ್ಲಮ್ಮ, ಅದಕ್ಕಿಂತ ಇಂಪಾರ್ಟೆಂಟ್ ಕೆಲಸವಿದೆ ನನಗೆ. ತಿಂಡಿ ಬಡಿಸ್ತೀರಾ ಯಾರಾದರೂ, ಅಥವಾ ಹೀಗೆ ಮಾತಾಡ್ತಾ ಅತ್ತೆ ಸೊಸೆ ನನ್ನ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕ್ತೀರಾ? ತಮಾಷೆ ಮಾಡಿದ್ದ ಮೊದಲಿನಂತೆ, ಮುಖದಲ್ಲಿ ಯಾವ ಕೋಪವೂ ಇಲ್ಲವೆನ್ನುವಂತೆ. ಅವನ ಮಾತಿನ ವರಸೆಗೆ ಬೇಜಾರಾಗಿದ್ನೇನೋ ಎಂದು ತಿಳಿದುಕೊಂಡವಳು, ಸಾಮ್ರಾಟ್, ನಾಡಿದ್ದೇ ನಾನು ನಿಮ್ಮೊಂದಿಗೆ ಬರ್ತೀನಿ, ತೊಂದರೆ ಇಲ್ಲ. ಆದರೆ ನಿಮಗೆ ತಣ್ಣೀರು ಬಟ್ಟೆ ಹಾಕುವಷ್ಟು ಊಟ ನೀಡದೇ ಇರುವ ಜನರಲ್ಲ ನಾವು. ಆದರೆ ಮೊದಲು ಸ್ನಾನ ಮಾಡಿ ನಂತರ ತಿಂಡಿ ತಿನ್ನುವಿರಂತೆ. ಅಯ್ಯೋ ಹೌದಲ್ವಾ, ನಾನು ಸ್ನಾನನೇ ಮಾಡಿಲ್ಲ, ಸಾರಿ, ಐದು ನಿಮಿಷದಲ್ಲಿ ಬರ್ತೀನಿ. ಅವನು ಓಡಿದಂತೆ ನಡೆದ. ಅವನಿಂದೆಯೇ ಐದು ನಿಮಿಷದಲ್ಲಿ ನಾನು ಸಾಮ್ರಾಟ್ನೊಂದಿಗೆ ಬರ್ತೀನಿ, ಒಟ್ಟಿಗೆ ತಿನ್ನೋಣ ಅತ್ತೆ ಎಂದು ಅವರಿಗೆ ತಿಳಿಸಿ ನಡೆದ್ಲು ಹೃದಯ. ಮಗ ಸೊಸೆಯ ಗಲಿಬಿಲಿ ಬೆಳಗ್ಗೆಯಿಂದ ನೋಡಿ ಮನಸ್ಸಿಗೆ ಬಹಳಷ್ಟು ಆನಂದ ತಂದಿತ್ತು ಸುಗುಣರವರಿಗೆ. ಇತ್ತ ಸೀದಾ ಆತ್ಮೀಯ ಅವರಪ್ಪನ ಮನೆಗೆ ಹೋಗಿದ್ಲು. ಬೆಳಗ್ಗೆಯಿಂದ ಚಡಪಡಿಕೆಯಲ್ಲೇ ಸಮಯ ಕಳೆದಿದ್ದ ಕ್ಷಿತ್ ತಮಾಷೆ ಹೊಡಲು ತಮಾಷೆ ಮಾಡಲು ಹೋಗಿ ಇಂತಹ ಎಡವಟ್ಟು ಮಾಡಿಕೊಂಡಿದ್ದ. ಛೇ, ಹಾಳಾದ್ದು ಆ ನಿದ್ರೆ ಆಗಲೇ ಬರಬೇಕಿತ್ತ ನನಗೆ. ನಾನು ಸ್ವಲ್ಪ ಹೊತ್ತು ಅಂತ ಕುಳಿತೆ, ಆದರೆ ಅದಾಗಿದ್ದೇ ಉಲ್ಟ. ಇವಾಗ ಈ ಭದ್ರಕಾಳಿಯನ್ನು ಸಮಾಧಾನ ಮಾಡೋದಾದರೂ ಹೇಗೆ? ಇದಕ್ಕೆ ನನ್ನ ದಯಾನೇ ಸರಿ ಎಂದುಕೊಂಡವ ಅವಳಿಗೆ ಕರೆ ಮಾಡಿದ. ರೂಮು ತಲುಪಿದ ಸಾಮ್ರಾಟ್ ಮತ್ತು ಹೃದಯಾಳಿಗೆ ಕ್ಷಿತ್ನ ಕಾಲ್ ನೋಡಿ ರಿಸೀವ್ ಮಾಡಿದ ತಕ್ಷಣ ಸ್ಪೀಕರ್ ಆನ್ ಮಾಡೆಂದು ಹೇಳಿದ ಸಾಮ್ರಾಟ್. ಅವನು ಹೇಳಿದಂತೆ ಮಾಡಿದ್ಲು ಹೃದಯ. ಹೇಳು ಕ್ಷಿತ್, ಹೇಗಿದೆಯಾ? ಆಫೀಸ್ಗೆ ನಾನು ಬರೋದು ಸ್ವಲ್ಪ ತಡ ಆಗತ್ತೆ ಎಂದಳು ಹೃದಯ. ಅಯ್ಯೋ, ನಾನೇನೋ ಆಫೀಸ್ನಲ್ಲೇ ಇದ್ದೀನಿ, ಆದರೆ ಒಂದೊಳ್ಳೆ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದೀನಿ ದಯಾ, ಅದನ್ನು ನೀನೇ ಸರಿಪಡಿಸಬೇಕು.
ಅಂತಹ ಸಂಕಟ ಯಾವುದು ಕೇಳೆಂದು ಸನ್ನೆ ಮಾಡಿ ಹೇಳಿದ ಸಾಮ್ರಾಟ್. ಅವನು ಹೇಳಿದಂತೆ ಕೇಳಿದ್ಲು ಹೃದಯ. ನಡೆದದ್ದು ವಿವರಿಸಿದ ಕ್ಷಿತ್. ಅವನು ಹೇಳಿದ್ದು ಕೇಳಿದ ಮೇಲೆಯೇ ಬೈಯಲು ಹೋದವಳನ್ನು ತಡೆದ ಸಾಮ್ರಾಟ್ ಮ್ಯೂಟ್ ಮಾಡಿ, ಬೈಬೇಡ, ಕೂಲಾಗಿ ಹ್ಯಾಂಡಲ್ ಮಾಡು. ಮೊದಲೇ ಹೆಂಡತಿ ವಿಷಯಕ್ಕೆ ಬಹಳ ಡಿಸಪಾಯಿಂಟ್ ಆಗಿರ್ತಾನೆ. ಎಷ್ಟಂದ್ರೂ ಗಂಡಸರ ಕಷ್ಟ ಅವರಿಗಲ್ವ ಬೇಗ ಅರ್ಥವಾಗೋದು. ಅದಕ್ಕೆ ನಾನೇನು ಮಾಡಲಿ? ಮಾಮೂಲಿಯಂತೆ ಮಾತನಾಡಲು ಪ್ರಯತ್ನಿಸಿ ಸೋತಳು ಹೃದಯ. ಅದೇನಿಲ್ಲ, ನೀನು ಹೋಗಿ ಆತ್ಮಿ ಮೂಡ್ ಹೇಗಿದೆ ಚೆಕ್ ಮಾಡಿ ನಂಗೆ ಹೇಳು. ಹಾಗೇನಾದರೂ ನನ್ನ ಮೇಲೆ ಅವಳಿಗೆ ಕೋಪ ಇದ್ದರೆ ಹಾಗೆ ಐಸ್ ಕ್ರೀಮ್ ಥರ ಕರ್ಗೋ ಹಂಗೆ ಮಾಡು ಪ್ಲೀಸ್. ನಿಂಗೆ ಒಂದು ಡಜನ್ ಅದ್ವಿ ಅಂತ ಮಕ್ಕಳಾಗಲಿ ಅಂತ ಆಶೀರ್ವಾದ ಮಾಡ್ತೀನಿ ಎಂದ ಕ್ಷಿತ್. ಗಂಡ ಹೆಂಡತಿ ಸಮಸ್ಯೆ ನೀವೇ ಬಗೆಹರಿಸ್ಕೊಳ್ಳಿ, ನನ್ನನ್ನು ಏನು ಕೇಳಬೇಡ ಅನ್ನು ಎಂದು ಸಾಮ್ರಾಟ್ ಹೇಳ್ಕೊಟ್ಟ. ಅಯ್ಯೋ ಸಾಮ್ರಾಟ್, ಮೊದಲೇ ಕೋಪದಲ್ಲಿದ್ದಾಳೆ ಆತ್ಮಿ, ಇವನಿಗೆ ಸಮಾಧಾನ ಮಾಡೋಕ್ಕೂ ಬರೋಲ್ಲ, ಮತ್ತೊಂದು ಕಥೆಯಾದರೆ ಹೇಗೆ? ಸಾಮ್ರಾಟ್ ಮಾತು ಒಪ್ಪಳು. ತಾನು ಇಬ್ಬರಿಗೂ ರಾಜಿ ಮಾಡಿಸುವ ಕಾರ್ಯಕ್ಕೆ ಸಿದ್ಧವೆನ್ನುವವಳಂತೆ. ಅಯ್ಯೋ ಹಾರ್ಟ್, ನಾನು ಹೇಳೋದು ಕೇಳು ಪ್ಲೀಸ್, ಟ್ರಸ್ಟ್ ಮೀ. ಅವರನ್ನು ಅವ್ರ ಪಾಡಿಗೆ ಬಿಡು, ಇನ್ನೆರಡು ದಿನ ಸಮಯ ನೀಡು, ಅವರು ಒಂದಾಗಲಿಲ್ಲ ಅಂದರೆ ಕೇಳು. ಓಕೆ, ನಿಮ್ಮ ಮೇಲಿನ ನಂಬಿಕೆಯಿಂದ ಹೇಳ್ತೀನಿ. ಈ ಎಡವಟ್ಟು ಕ್ಷಿತ್ ಮತ್ತೇನಾದರೂ ಮಾಡೋಕ್ಕೂ ಮುಂಚೆನೇ ನೀನೇ ಏನಾದರೂ ಮಾಡೆಂದು ಕ್ಷಿತ್ಗೆ ತನಗೆ ಸಮಯವಿಲ್ಲವೆಂದು ಜಾರಿಕೊಂಡು ಕರೆ ತುಂಡು ಮಾಡಿದ್ಲು ಹೃದಯ. ಛೇ, ಏನಪ್ಪ ಮಾಡಲಿ ಇವಾಗ? ತಲೆ ಮೇಲೆ ಕೈ ಹೊತ್ತ ಕ್ಷಿತ್ಗೆ ಹಳೆ ಫಿಲಂ ಸೀನ್ಗಳು ನೆನಪಾದ್ವು. ಮಲ್ಗೆ ಹೂ ಜೊತೆಗೆ ಜಿಲೇಬಿ ಹಿಡಿದು ಹೋದರೆ ಎಂತಹ ಬಜಾರಿ ಹೆಂಡ್ತಿರು ಕರ್ಗಿ ನೀರಾಗಿ ಬಿಡ್ತಾರೆ. ವಾವ್, ಒಳ್ಳೆ ಐಡಿಯಾ. ಐಡಿಯಾ ಹಳೇದಾದರೂ ಹುಡುಗಿರ್ ಹೂ ಮುಡಿಯೋದು ಕಡಿಮೆ ಆದರೂ ಗಂಡನಿಂದ ಬಂದದ್ದು ಎಂದು ಪ್ರೀತಿ ಇರೋ ಯಾವುದೇ ಹುಡುಗಿಯೂ ಮೂಲೆಗುಂಪು ಮಾಡೋಲ್ಲ ಎನ್ನುವುದು ಇತ್ತೀಚಿನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ದು ಕಂಡವನು ಅದೇ ಸರಿ ಎಂದು ಒಂದು ನಾಲ್ಕೈದು ಮೊಳ ಮಲ್ಲಿಗೆ ಹೂವಿನ ಜೊತೆಗೆ ಒಂದು ಕೆ ಜಿ ಜಿಲೇಬಿಗೂ ಆರ್ಡರ್ ಮಾಡಿದ್ದ. ಮುಂದುವರೆಯುವುದು. ನೋಡೋಣ, ಪಾಪ ನಮ್ಮ ಕ್ಷಿತ್ನ ಆತ್ಮಿ ಕ್ಷಮಿಸ್ತಾಳ, ಮತ್ತೇನು ಅವಾಂತರ ಶುರು ಮಾಡ್ತಾರೆ ಇವರು. Thank you ಎಲ್ಲರಿಗೂ. ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸೋದು ಮರಿಬೇಡಿ.